ಪ್ರಧಾನಿ ಮೋದಿ ಅವರು ಮಣಿಪುರಕ್ಕೆ ಅವ್ರು ಯಾಕ್ರಿ ಬರಬೇಕು ಅಂತ ಅಗತ್ಯನೇ ಏನೂ ಇಲ್ಲ. ಪ್ರಧಾನಿ ಮೋದಿ ಅವರು ಮಣಿಪುರಕ್ಕೆ ಬರ್ತಕ್ಕಂಥ ಪ್ರಶ್ನೆ ಇದೆಯಲ್ಲ, ಇದಕ್ಕೆ biren singh ಅವರ ಉತ್ತರ. ಆರು ತಿಂಗಳಲ್ಲಿ ಇನ್ನು ಇನ್ನೂ ಆರು ತಿಂಗಳು ಸಾಕು ಅಂದರೆ ಈಗ ಇರೋದು ಈಗಿರೋ ಗಲಭೆಗಳು ಸಾಲಿಲ್ಲ ಇವ್ರಿಗೆ, ಯಾರಿಗೆ? ಮಣಿಪುರದ ಸಿ ಎಂ ಸಾಹೇಬ್ರಿಗೆ. ಇನ್ನೂ ಆರು ತಿಂಗಳು ಟೈಮ್ ಬೇಕಂತ ಇವ್ರಿಗೆ. ಅವಾಗ ನಾನು ಹಿಂಸಾಚಾರ ಸಂಪೂರ್ಣವಾಗಿ ಕೊನೆಗಾಣಿಸ್ಬಿಡ್ತೀನಿ. ಮೋದಿಯವರು ಮಣಿಪುರಕ್ಕೆ ಬರ್ತಕ್ಕಂಥ ವಿಚಾರಕ್ಕೆ ಕೆಲವರು ರಾಜಕೀಯ ಮಾಡ್ತಾ ಇದ್ದಾರೆ. ಮೋದಿಯವರು ಬರದೇ ಇದ್ದರು ಗೃಹ ಸಚಿವರನ್ನ ಮಣಿಪುರಕ್ಕೆ ಕಳಿಸಿದ್ರು. ಮಣಿಪುರದ ಹಿಂಸಾಚಾರ ಎರಡು ಜನಾಂಗಗಳಲ್ಲಿನ ಹಿಂಸೆ ಆಗಿರಲಿಲ್ಲ, ಡ್ರಗ್ಸು, ಅಕ್ರಮ ವಲಸಿಗರು, ಮೀಸಲು ಅರಣ್ಯ ಪ್ರದೇಶ ಎಲ್ಲ ಕಾರಣ ಆಗಿತ್ತು ಅಂತ ಕೂಡ ಅವರು ಮಾತಾಡಿದ್ದಾರೆ.
देखिए, प्रधानमंत्री आना नहीं आना, इसको ये लोग ने इसको मुद्दा बनाया है। हम दुखी के टाइम पे कोई गार्जियन आके कुछ बोले, कुछ कहे, वो तो है, लेकिन वो प्रधानमंत्री जी यहाँ नहीं आने से भी गृह मंत्री को तो भेजा है। और प्रधानमंत्री जी ने तीन बार manipur के बारे में गृह मंत्री आके यहाँ पे तीन दिन ठहरा है। और यूनियन होम मिनिस्टर नित्यानंद जी जो स्टेट होम मिनिस्टर पच्चीस दिन रहा शायद। They were really.